ಬೆಡ್ಡಿಗೆ ಬಂದರೆ ಎಡಿಟಿಂಗ್ ಕೆಲಸ, ಬಂದಿದ್ದು ಎನ್ಕ್ವೈರಿಗಳನ್ನ ಅವರಿಗೆ ಏನೇನಿದೆ ಇಲ್ಲ, ಮತ್ತು ಅದ್ರ ಬಗ್ಗೆ ರೇಟು ಪ್ರೈಸಿಂಗ್ ಎಲ್ಲ ಹೇಳೋದು ಇನ್ನೊಂದು ಕೆಲಸ, ಮತ್ತು ಉಳಿದಿರೋ ಸ್ಟಾಕ್ಗಳನ್ನೆಲ್ಲ ಅವ್ರಿಗೆ ಇಷ್ಟು ಪ್ರೈಸ್ ಇದೆ ಅಂತೆಲ್ಲ ಹೇಳೋದೊಂದು ಕೆಲಸ, ಮತ್ತು ಹೇಳಿದಾದ್ಮೇಲೆ ಕೊರಿಯರ್ ಮಾಡೋದೊಂದು ಕೆಲಸ. ಎಲ್ಲನೂ ಹೆಂಗೆ ಮೇಂಟೈನ್ ಮಾಡೋದು ಗೊತ್ತೇ ಆಗ್ತಾಯಿಲ್ಲ ನನಗೆ. ಎಲ್ಲಿದ್ದರೂ ಒಂದು ಕೆಲಸ ಅಂತೂ ಇರುತ್ತೆ ಲೈಫಲ್ಲಿ. ಈ ಥರ ಇದ್ದೀನಿ ಅನ್ನೋದಕ್ಕಿಂತ ಎಷ್ಟು ಬ್ಯುಸಿಯಾಗಿ ನನ್ನ ಲೈಫ್ನ ತಗೊಂಡೋಗ್ತಾ ಇದ್ದೀನಿ. ನನ್ನ ಬಾಡಿ ಪೇನ್ ಆಗಿರ್ಬೋದು, ಅಥವಾ ನನ್ನ ಅವರು ಇವರು ಹೀಯಾಳ್ಸಿದ್ರು, ಅಂದರು, ಮಾಡಿದರು, ನನ್ನನ್ನು ದೂರ ಇಟ್ಟರು ಅಂಥದ್ದೆಲ್ಲ ಯೋಚನೆ ಮಾಡೋಷ್ಟು ನನಗೆ ಮೈಂಡಿಗೆ ಟೈಮ್ ಇಲ್ಲ. ನಿಜವಾಗ್ಲೂ ಇಷ್ಟು ಬ್ಯುಸಿಯಾಗಿದ್ದರೆ ಲೈಫ್ ಎಷ್ಟು ಚೆನ್ನಾಗಿರುತ್ತೆ.
ಇದು ನನ್ನ 5ನೇ ವ್ಲಾಗು. ಮತ್ತು ಡೈಲಿ ಏನೆಲ್ಲ ಕೆಲಸ ಮಾಡ್ತೀನಿ, ಬೆಳಗಿನ ಜಾವ ಆದರೆ ಏನೆಲ್ಲ ಕೆಲಸಗಳು ಮಾಡಿಕೊಂಡು ಮತ್ತು ನಾನು ಎಷ್ಟು ಬ್ಯುಸಿಯಾಗಿ ನನ್ನನ್ನು ಇಟ್ಕೋತೀನಿ ಅನ್ನೋದು ನೀವು ನೋಡ್ತಾ ಇರ್ತೀರ daily.
Hi, hello, good morning. Actually ಎದ್ದಿರೋದೇ ಲೇಟಾಗಿ, ಇವಾಗ ಅಷ್ಟೇ ಎದ್ದಿದ್ದು. ನೈಟೆಲ್ಲ ವೀಡಿಯೋ ಎಡಿಟಿಂಗ್ ಮಾಡಿ ಈ ಕೆಲಸಗಳು ಇದು ಎಲ್ಲ ತುಂಬ ಲೇಟೇ ಆಗಿಬಿಡುತ್ತೆ. ಮಲ್ಕೊಳ್ಳೋಷ್ಟೆಲ್ಲ 12:30 1 ಗಂಟೆ ಆಗಿಬಿಡುತ್ತೆ ಒಂದೊಂದು ಸಾರಿ. ಆ ಟೈಮಿಗೆ ಮಲಗಿದ್ರೂ ಒಂದೊಂದು ಸಾರಿ ನಿದ್ದೆ ಬರೋಲ್ಲ. ಈ ಪೇನಿಗೆ ಅರ್ಧ ನಿದ್ದೆ ಬರೋಲ್ಲ. ತುಂಬ ಕೂತು ಕೂತು ಕೆಲಸ ಮಾಡೋದ್ರಿಂದ ಪೇನಿಗೆ ನಿದ್ದೆ ಬರೋಲ್ಲ ನನಗೆ ಅಷ್ಟಾಗಿ. ಭಾನುವಾರ ಅನ್ನೋದು ಮರೆತ್ಬಿಟ್ಟು ನಾನು ಅವರಿಗೆ ಕೊರಿಯರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟಿದ್ದೆ. ನೋಡಿದರೆ ಇವತ್ತು ಸಂಡೇ ಎಲ್ಲಿ ಕೊರಿಯರ್ ಮಾಡೋಕ್ಕಾಗಲ್ಲ ಅಂತ ಸುಮ್ಮನೆ ಆದೆ. ನಾಳೆ ಮಾಡಬೇಕು, ಅವರಿಗೆ ಮೆಸೇಜ್ ಹಾಕಬೇಕು. ನೋಡಿ, ಇದೆಲ್ಲ ರೆಡಿ ಇದೆ. 4 ಜುಮ್ಕ ಪೇರ್ ಕೇಳಿದ್ರು ಅವರು. ಆ್ಯಕ್ಚುಲಿ ಇಷ್ಟು ರೆಡಿ ಇರೋವಂಥದ್ದು ಎಲ್ಲ ಒಂದೇ ಡಿಸೈನಲ್ಲಿ. ಇದು ಯಾವುದೋ ಒಂದು ಡಿಸೈನು ಚೆನ್ನಾಗಿ ಮಾಡಿದೆ ನಾನೇ. ಇದು ಇಂಪ್ರೆಷನ್ಸ್ ಎಲ್ಲ ನಾನೇ ಓನಾಗಿ ಕೈಯಲ್ಲಿ ಮಾಡ್ಕೊಂಡಿರುವಂಥದ್ದು ಟೂಲು. ಆ ಟೂಲಿಂದ ಮಾಡಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿತ್ತು. ಕೈ ಏನು ತೊಳೆದಿಲ್ಲ ಸದ್ಯಕ್ಕೆ. ಒಂದು ಓಲೆ ಬೇರೆ ಉದುರೋಗ್ಬಿಟ್ಟಿದೆ. ಇದಕ್ಕೆ ಸುಮ್ಮನೆ ಜಸ್ಟ್ ಹಾಕೋತೀನಿ, ಚೆನ್ನಾಗಿ ಕಾಣುತ್ತಾ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಬಟ್ ತುಂಬ ಇಷ್ಟ ಆಗಿ ಮಾಡಿರೋದು. ಎಲ್ಲರೂ ಕೇಳ್ತಾ ಇದ್ದಾರೆ ಇದೇ ಡಿಸೈನಲ್ಲಿ ಬೇರೆ ಬೇರೆ ಕಲರ್ಸ್ ಮಾಡಿ ತುಂಬ ಜನ ತಗೋತಾರೆ ಅಂತ. ಆರ್ಡರ್ಸ್ ಕೂಡ ಇದೇ ಬರ್ತಾ ಇದೆ. ನಿನ್ನೆ ಎಲ್ಲ ಫೈಯರ್ ಮಾಡಿರೋವಂಥದ್ದು ಯಾರ್ದೋ ಬೇರೆಯವ್ರ ಕೈಯಲ್ಲಿ ತಂದು ಇಲ್ಲಿ ಇಡ್ಸ್ಕೊಂಡಿದ್ದೀನಿ. ಯಾಕಂದರೆ ತೊಗೊಂಡು ಬರೋಕ್ಕಾಗಲ್ಲ ಒಳಗಡೆ. ಒಂದು ಸ್ಟೆಪ್ ಥರ ಇದೆ ಅಲ್ಲಿ, ಫಾಸ್ಟಾಗಿ ಹತ್ತಿಸ್ಬೇಕು ಗಾಡಿನ. ಇಲ್ಲಾಂದರೆ ನಾನೇನಾದರೂ ತೊಡೆ ಮೇಲೆ ಇಟ್ಕೊಬರೋಕೆ ಹೋದರೆ ಅದು ಬಿಸಿ ಇರೋದ್ರಿಂದ ನಮ್ಗೆ ತೊಡೆಗೆ ಏನಾದರೂ ಎಫೆಕ್ಟ್ ಆಗುತ್ತೆ. ಅದಕ್ಕೆ ಬೇರೆಯವ್ರ ಕೈಯಲ್ಲಿ ತರಿಸಿ ಇಟ್ಬಿಟ್ಟಿದ್ದೀನಿ ಇಲ್ಲಿ. ನೀವು ನೋಡ್ತಾ ಇರ್ಬೋದು, ಫುಲ್ಲು ಬ್ಲ್ಯಾಕ್ ಕಲರ್ ಥರ ಚೆನ್ನಾಗಿ ಬಂದ್ಬಿಟ್ಟಿದೆ. ಇದು ಅಮೇರಿಕಾ ಅವ್ರು ಕಳಿಸ್ತೀನಲ್ಲ ಆ ಡಿಸೈನು, ಫ್ರೀ ಡಿಸೈನ್ ಮಾಡಿದ್ದೀನಿ ಅವ್ರಿಗೆಲ್ಲ.
ನಿನ್ನೆ ಒಂದು ಕತೆ ನಡೀತು. ಏನು ಅಂದರೆ, ನಾನು ಫೈರ್ ಹಾಕ್ಬಿಟ್ಟು ನನ್ನ ಪಾಡಿಗೆ ನಾನು ಬಂದಿಲ್ಲಿ ಪೇಂಟಿಂಗ್ ಮಾಡ್ಕೊಂಡು ಕೂತಿದ್ದೀನಿ, ಬಂದು ಹೋಗಿ ನೋಡ್ಕೊಂಡು. ಬಟ್ ಆ ಹುಡುಗ ಯಾವುದೋ ಹುಡುಗ ಏನು ಮಾಡಿದೆ, ಅಲ್ಲೊಂದು ಕಡ್ಡಿ ಇಟ್ಟು ಬಂದಿದೆ. ನಾನು ಫೈರಿಂಗ್ ಹಾಕಾದ್ಮೇಲೆ ಪದೇ ಪದೇ ಹೋಗಿ ನೋಡಬೇಕಲ್ಲ ಅಂತ. ಆ ಕಡ್ಡಿ ಸಮೇತ, ಕಡ್ಡಿ ಏನು ಮಾಡಿದೆ ಅಂದರೆ, ಆ ಹುಡುಗ ಈ ಥರದೊಂದು ಬೀಡ್ದು ಇದಿದೆಯಲ್ಲ, ಈ ವೈಯರ್ನೇ ತೆಗೆದ್ಬಿಟ್ಟು ಆ ಕಡೆ ಎಸ್ಬಿಟ್ಟಿದೆ. ಸದ್ಯ ಯಾರೋ ಹುಡುಗ ನೋಡ್ಬಿಟ್ಟು ಹೇಳ್ದ ನನಗೆ, ಆಂಟಿ ನೀವು ಮಾಡಿಟ್ಟಿರೋದನ್ನ ಯಾರೋ ತೆಗ್ದಾಕ್ಬಿಟ್ಟಿದ್ದಾನೆ ಹುಡುಗ ಅಂತ. ಅವಾಗ ಓಡೋದೆ ಗಾಡಿ ಹಾಕ್ಕೊಂಡು. ಆಮೇಲೆ ಸದ್ಯ ಸಿಕ್ತು. ಅವಾಗ ಆ ಹುಡುಗ ಹೇಳಿಲ್ಲ ಅಂದಿರ ನಿಜ ನೆನ್ನೆ ಮಿಸ್ ಆಗಿಬಿಡ್ತಾಯಿತ್ತು. ಈ ಬೀಡ್ಸ್ ಮಾಡೋಕ್ಕೆ 2 ದಿನ ಟೈಮ್ ತೊಗೊಂಡಿದ್ದೀನಿ. ಈ ಡಿಸೈನ್ ಬೀಡ್ ಮಾಡೋಕ್ಕೆ ಹೇಳ್ಬೇಕು ಅಂದ್ರೆ 60 ಬೀಡ್ ಮಾಡೋಕ್ಕೆ 2 ಡೇಸ್ ಟೈಮ್ ಬೇಕಾಯಿತು ನನಗೆ. ಜಾಸ್ತಿ ತುಂಬ ಟೈಮ್ ಹಿಡಿಯುತ್ತೆ ಬೀಡ್, ಬೇಗ ಬೇಗ ನಂಗೆ ಮಾಡೋಕ್ಕೆ ಬರೋಲ್ಲ, ಅದಕ್ಕೋಸ್ಕರ ಇದು ಹೊಸ ಡಿಸೈನ್ ಮಾಡಿದ್ದೀನಿ ಜುಮ್ಕ. ಇವಾಗ ಇದನ್ನೆಲ್ಲ ತೆಗೆದು ತೊಳೆಯೋಕ್ಕಾಕ್ತೀನಿ. ತೊಳೆದಾದ್ಮೇಲೆ ಚೆನ್ನಾಗಿ ಕಾಣಿಸುತ್ತೆ ಇದು. ಅಯ್ಯೋ ಛೇ, ಒಡೆದೋಗ್ಬಿಟ್ಟಿದೆ. ಕರೆಕ್ಟಾಗಿ ಡಿಸೈನ್ ಇದಕ್ಕೆ ಒಡೆದೋಗಿದೆ, ಯಾಕೆ ಒಡೆದೋಯ್ತೋ ಗೊತ್ತಿಲ್ಲ. ಒಂದೊಂದು ಮಿಸ್ಸಾಗಿ ಒಡೆದೋಗುತ್ತೆ ಒಂದೊಂದು ಸಾರಿ. ಬಟ್ ಇದು ನೋಡಿ ಚೆನ್ನಾಗಿದೆ. ಇದನ್ನೆಲ್ಲ ತೊಳೆದ್ರೆ ಈ ಸಣ್ಣ ಸಂದಿಲಿರೋ ಧೂಳೆಲ್ಲ ಹೋಗುತ್ತೆ, ಆವಾಗ ಪೇಂಟಿಂಗ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಎಲ್ಲ ವೆಯ್ಟ್ ಅಂತಾರಲ್ವ, ಮಣ್ಣೊಂದು ಹಾಕೊಂಡ್ರೆ ವೆಯ್ಟ್ ಇರುತ್ತೆ ಅಂತ, ಯಾವ ವೆಯ್ಟು ಇರಲ್ಲ. ಮಣ್ಣಲ್ಲಿ ಮಾಡಬೇಕಾದ್ರೆ ಸ್ವಲ್ಪ ತಿಕ್ನೆಸ್ ತಗೋಬೇಕು ನಾವು ಪೆಂಡೆಂಟ್ಗಳಿಗೆಲ್ಲ. ತಿಕ್ನೆಸ್ ತಗೊಂಡ್ರೆ ಒಣಗಾದ್ಮೇಲೆ ಇನ್ನೂ ಕಮ್ಮಿ ಆಗುತ್ತೆ. ಅದರಲ್ಲಿ ಅವಾಗ ತೇವಾಂಶ ಇರುತ್ತೆ ಮಾಡಿದಾಗ. ಮತ್ತೆ ಫೈರಿಂಗ್ ಹಾಕ್ತೀವಲ್ಲ, ಅವಾಗ ಇನ್ನೂ ಇದ್ರದ್ದು ವೆಯ್ಟೆಲ್ಲ ಕಮ್ಮಿ ಆಗಿಬಿಡುತ್ತೆ. ಆಮೇಲೆ ಪೇಂಟ್ ಮಾಡಿ ಹಾಕೊಂಡ್ರೆ ಯಾವ ವೆಯ್ಟು ಇರೋದಿಲ್ಲ. ಇದೆಲ್ಲ ಸಿಂಪಲ್ ಡಿಸೈನ್ಸು. ಡ್ರೆಸ್ ಮೇಲೆ ವೇರ್ ಮಾಡೋಕ್ಕೆ, ಟೀ ಶರ್ಟ್ ಮೇಲೆ ವೇರ್ ಮಾಡೋರು, ಈ ಥರದವರೆಲ್ಲ ಬರೀ ದಾರದಲ್ಲಿರೋದ್ರಿಂದ ತೊಗೊಂಡ್ರೆ ಇಷ್ಟು ಯೂಸ್ ಆಗುತ್ತೆ ಮತ್ತು ಕಂಫರ್ಟೇಬಲ್ ಕೂಡ ಇರುತ್ತೆ. ನನ್ನ ಹತ್ರ ಎಷ್ಟೊಂದು ಜನ ಕೇಳ್ತಾರೆ ಈ ಥರ ಡಿಸೈನ್ಸ್ ಮಾಡಿ ಅಂತ, ಅದಕ್ಕೆ ಹೊಸ್ದಾಗಿ ಇದನ್ನೆಲ್ಲ ಮಾಡಿರೋಂಥದ್ದು. ಇವಾಗ ಟೈಮು 12 ಗಂಟೆ ಆಯಿತು. ಮುದ್ದೆ ಮಾಡ್ಕೊಂಡಿದ್ದೀನಿ. ರಾತ್ರಿ ಸಾಂಬಾರು ಇತ್ತಲ್ಲ, ಅದಕ್ಕೆ. ಆರೋಗ್ಯವಾಗಿರಬೇಕು ಅಂದರೆ ನಾವು ಚೆನ್ನಾಗಿ ಬೇಕಾಗಿರೋದು ದೇಹಕ್ಕೆ ಪೌಷ್ಟಿಕಾಂಶ ಇರೋವಂಥ ಆಹಾರಗಳನ್ನ ತಿನ್ನಬೇಕು. ಸೊ ಹೊರಗಡೆ ಫುಡ್ ತಿನ್ನೋದ್ರಿಂದ ಏನು ಯೂಸ್ ಇಲ್ಲ. ಅದೆಲ್ಲ ಆವಾಗ ತಿಂದಾಗಷ್ಟೇ ಹೊಟ್ಟೆ ತುಂಬುತ್ತೆ, ಬಟ್ ಮುಂದೆ ಏನು ಕಾಯಿಲೆ ಬರುತ್ತೆ ಅಂತ ಗೊತ್ತಾಗಲ್ಲ. ಅದೆಲ್ಲ ಫಾಸ್ಟ್ ಫುಡ್ ಆಗಿರೋದ್ರಿಂದ ಅದೆಲ್ಲ ಫಾಸ್ಟಾಗೆ ಕಾಯಿಲೆಗಳು ಕೂಡ ಬರುತ್ತೆ. ಆ್ಯಕ್ಚುಲಿ ಪೂರ್ವಿ ಹೋಗಿ 4 ದಿನ ಆಯಿತು ಬಂತು. ಅವ್ನು ಹೋದ್ಮೇಲೆ ನಾನು ಒಂದೇ ದಿನ ನಿನ್ನೆ ಮಾತ್ರ ಅನ್ನ ರಸಂ ಮಾಡಿದ್ದಿದ್ದು. ಇದ್ದಾಗಲೆಲ್ಲ ಬರೀ ಮುದ್ದೆ ಮಾಡ್ಕೊಳ್ಳೋದೇನೆ, ಯಾಕಂದರೆ ಮುದ್ದೆ ತುಂಬಾ ಇಷ್ಟ ನನಗೆ. ಆಮೇಲೆ ಮುದ್ದೆ ಯಾಕೆ ಇಷ್ಟಪಡ್ತೀವಿ ಅಂದರೆ, ನಮ್ಮ ಮನೇಲಿ 3 ಜನ ಮಕ್ಕಳು ಇರ್ತಾಯಿದ್ದೋ ನಾವು ಮೊದಲು. 3 ಜನ ಮಕ್ಕಳಲ್ಲಿ ಯಾವಾಗ ಕಿತ್ತಾಟ, ರೈಸ್ ಬೇಕು ರೈಸ್ ಬೇಕು ಅಂತ ಹೇಳಿ. ತಿಂಗ್ಳಿಗೆ 30 kg ಅಕ್ಕಿ ಕೊಡ್ತಾಯಿದ್ರು, ಬಟ್ ಅಕ್ಕಿ ಸಾಕಾಗ್ತಾ ಇರಲಿಲ್ಲ. 3 ಜನ, ನಮ್ಮ ಅಣ್ಣ ಒಬ್ಬ, ತಮ್ಮ ಒಬ್ಬ, ನಾನೊಬ್ಳು ಮಧ್ಯದವಳು. 3 ಜನಕ್ಕೂ ಅಕ್ಕಿ ಸಾಕಾಗ್ದೇ ಅನ್ನಕ್ಕೆ ಕಿತ್ತಾಡ್ತಿದ್ದೋ. ಆ ಟೈಮಲ್ಲಿ ಮುದ್ದೆ ಚೆನ್ನಾಗಿ ರೂಢಿ ಮಾಡಿಸ್ಬಿಟ್ರು ನಮ್ಮ ಅಪ್ಪ ಅಮ್ಮ. ಅದರಿಂದ ಇವತ್ತು ಮುದ್ದೆನ ಅಭ್ಯಾಸ ಮಾಡ್ಕೊಬಿಟ್ಟಿದ್ದೀವಿ, ಇವತ್ತು ಬಿಡೋದಕ್ಕಾಗಲ್ಲ. ಬಟ್ ಅದನ್ನು ತಿಂದರೆ ಒಂಥರ ನೆಮ್ಮದಿ ಇರುತ್ತೆ.
ಮುದ್ದೆ ತಿನ್ನೋದ್ರಿಂದ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ರಾಗಿ ಜಾಸ್ತಿ ದೇಹಕ್ಕೆ ಬೇಕಾಗಿರೋ ಪೋಷಕಾಂಶಗಳನ್ನ ಒದಗಿಸೋದ್ರಿಂದ ಅದು ಆರೋಗ್ಯಕ್ಕೆ ಒಳ್ಳೆಯದು. ಹಿಂದಿನ ಕಾಲದಲ್ಲೆಲ್ಲ ಗಾದೆ ಹೇಳ್ತಾ ಇದ್ರಲ್ಲ, ಇಟ್ಟಂ ತಿಂದಂ ಬೆಟ್ಟ ಕಿತ್ತಿಟ್ಟಂ ಅಂತ. ಆ ಥರ ಇವಾಗ ಆರೋಗ್ಯಕ್ಕೆ ಒಳ್ಳೆಯದು ಅಂದರೆ ರಾಗಿ ಮುದ್ದೆನೇ. ಬಟ್ ಚೆನ್ನಾಗಿ ಊಟ ಮಾಡಬೇಕು ಆರೋಗ್ಯ ಇರೋವರೆಗೂ ಅಷ್ಟೇ. ಆಮೇಲೆ ಹಾಸ್ಪಿಟ್ಲಿಗೆ ಸೇರಿದ್ರೆ ಯಾರೂ ನೋಡಲ್ಲ. ಅದಕ್ಕೋಸ್ಕರ ಈಗ ಮುದ್ದೆ ರೆಡಿಯಾಗಿದೆ, ಸಾಂಬಾರು ಹಾಕೊಂಡು ತಿಂತಾ ಇರೋದೆ. ಮೊದಲೆಲ್ಲ ಊಟ ಸಿಗ್ತಾ ಇರಲಿಲ್ಲ, ಮಕ್ಳುಗಳು ಜಾಸ್ತಿ ಇರ್ತಾಯಿದ್ರು. ಇವಾಗ ಮಕ್ಳುಗಳೆಲ್ಲ ಒಬ್ಬರು ಇಬ್ಬರೇ, ಊಟ ಎಲ್ಲ ಚೆನ್ನಾಗಿ ಸಿಗುತ್ತೆ, ಬಟ್ ಒಳ್ಳೆ ಆಹಾರ ತಿಂತಾ ಇಲ್ಲ. ಆ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ ಇವತ್ತಿನ ಮಕ್ಳುಗಳು ಮತ್ತು ಇವತ್ತಿನ ಜನಗಳ ಲೈಫ್ ಸ್ಟೈಲ್ ಆ ಥರ ಬಂದ್ಬಿಟ್ಟಿದೆ. ಇವತ್ತೇನೇ ಸಿಕ್ಕಿದ್ರು ಊಟನೇ ಸರಿಯಾಗಿ ತಿನ್ನಲ್ಲ ಮಕ್ಕಳು. ಫಾಸ್ಟ್ ಫುಡ್ಡು ಅದು ಇದು ಅಂತ ಹೊರಗಡೆ ತಿಂದು ಇರೋ ಬರೋ ಕಾಯಿಲೆ ಎಲ್ಲ ಬರ್ಸ್ಕೊತಾ ಇದ್ದಾರೆ. ಬಟ್ ಇರೋಷ್ಟು ದಿನ ಹೆಲ್ತಿ ಫುಡ್ನ ತಿನ್ನಬೇಕು, ಅದನ್ನು ಮಕ್ಳಿಗೆ ನಾವು ಅಭ್ಯಾಸ ಮಾಡಿಸ್ಬೇಕು.
ಎಲ್ಲ ಸಿಂಪಲ್ ಡಿಸೈನ್ಸೇ, ಫುಲ್ ಹ್ಯಾಂಡ್ಮೇಡು. ಬಟ್ ಇಷ್ಟ ಆದವರು ನನಗೆ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿದರೆ ಸಾಕು. ಇನ್ಬಾಕ್ಸಲ್ಲಿ ಬಂದು ಜಸ್ಟ್ ಇನ್ಬಾಕ್ಸಲ್ಲಿಂದ ಮೆಸೇಜ್ ತೊಗೊಂಡು ನಾನು ಅವ್ರು ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ತೀನಿ.
ಆ್ಯಕ್ಚುಲಿ ನಿನ್ನೆ ಸಾಂಬಾರು ಮಾಡಿದ್ದು ಮೊಳಕೆ ಕಾಳಿಂದ, ಬಟ್ ತುಂಬ ಚೆನ್ನಾಗಿದೆ ಟೇಸ್ಟು.
ಮೊದಲೆಲ್ಲ ಮಾಡಿದ್ದು ಪೇಂಟಿಂಗ್ ಮಾಡೋಕ್ಕಾಗ್ದಿರ ಹಂಗೆ ಇಟ್ಟಿದ್ದೆ, ಬಟ್ ಇವಾಗೆಲ್ಲ ಪೇಂಟಿಂಗ್ ಮಾಡಿದ್ದೀನಿ. ಸಿಂಪಲ್ ಸಿಂಪಲ್ ಡಿಸೈನು, ಇದಕ್ಕೇನು ಬೀಡ್ ಹಾಕಿಲ್ಲ, ಬಟ್ ಡ್ರೆಸ್ಗಳಿಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಕಾಯಿಸಿರೋ ಹಾಲಿಗೆ ಹೆಪ್ಪಾಕಿದ್ದೆ, ಮೊಸರಾಗಿದೆ. ಇವಾಗ ಮಜ್ಜಿಗೆ ಮಾಡ್ಕೊಂಡು ಕುಡಿಬೇಕು. ನಿನ್ನೆ ಬಿಸಿದು ಗಡ್ಡೆಕೋಸು ಇದೇನೇ ಬಿದ್ದು ನನ್ನ ಕಾಲ ಮೇಲೆ ಅದು ಊತ ಬಂದಿರೋದು, ಅಂದರೆ ಬೊಬ್ಬೆ ಬಂದಿತ್ತಲ್ಲ, ಅದು ಇದರಿಂದನೇ ಆಗಿರೋದು. ಹಿಂಗೆ ಹಾಕ್ಕೋಬೇಕಾದ್ರೆ ಇದರಿಂದ ಸೌಟಿಂದ ಕೆಳಗಡೆ ಬಿದ್ದುಬಿಡ್ತು ಕಾಲ ಮೇಲೆ, ಅಲ್ಲಿ ಬೊಬ್ಬೆ ಬಂದ್ಬಿಟ್ಟಿದೆ ಸೆಂಟ್ರಲ್ಲಿ.
ನೈಟು ವೇಸ್ಟ್ ತರಕಾರಿನೆಲ್ಲ ಕಟ್ ಮಾಡಿರೋವಾಗ ಸಿಕ್ಕಿರೋವಂಥದ್ದು ನಾನು ಇಟ್ಟಿದ್ದೆ ಹಂಗೇನೆ. ಸೊ ಹಸುಗಾದರೂ ಹಾಕೋಣ ಅಂತ. ಈ ಸಿಟಿ ಒಳಗಡೆ ನಿಜವಾಗ್ಲೂ ಹಸುಗೆ ಮೇವು ಸಿಗಲ್ಲ. ಸೊ ಅಲ್ಪ ಸ್ವಲ್ಪ ಏನಾದರೂ ಮನೇಲಿ ಉಳ್ದಿರೋ ಅಂಥದ್ದನ್ನ ಕೊಡ್ತೀನಿ ಅವಾಗವಾಗ. ಬಟ್ ಏನು ಗೊತ್ತಾ, ಮೂಕ ಪ್ರಾಣಿಗಳಿಗೆ ಕೊಡುವಾಗ ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ. ನಾಯಿಗಳನ್ನ ಮತ್ತು ಹಸುಗಳ್ನ ಈ ಥರ ನೋಡಿದಾಗ ಕೆಲವೊಂದನ್ನು ಕೈಯಿಂದ ಕೊಡಿ, ಅದರಲ್ಲಿರೋ ಖುಷಿ ಮತ್ತೆ ಎಲ್ಲೂ ಸಿಗಲ್ಲ. ಬಟ್ಟೆ ಆರೋಕ್ಕಿರೋ ಜಾಗದಲ್ಲಿ ಊಟ ಮಾಡೋಕ್ಕೆ ಬಂದಿದ್ದೀನಿ ಇವಾಗ.